ಅವ್ವ, ಯಾರು ಇಲ್ಲ ನೋಡಿ, ಎಷ್ಟು ಶಾಂತವಾಗೈತಿ ಇವ. ಆರಾಮ ಇಂತಲ್ಲೇ ಆರಾಮ ಮಕ್ಕೋಬೇಕು ಅನಿಸುತ್ತೆ ನೋಡು. ನೋಡಿದ್ರೆ ಜಾಗ ನೋಡಿದ್ರೆ ನಿದ್ದೆ ಬರಾಕತ್ತಾವು. ವಾ, ನಮ್ಮ ಅತ್ತಿ ಮುಂಜಾನೆ ಎದ್ದು ವಡ ವಡ ಹಚ್ಚಿ ಬಿಟ್ಟಿರ್ತಾಳ ಮನ್ಯಾಗ. ಅಲ್ಲಿ ನಿಲ್ಲಂಗ ಆಗೋದಿಲ್ಲ ನೋಡು ಮನ್ಯಾಗ, ಹಂಗೆ ಮಾಡ್ತಾಳ ಹಂಗ. ನೋಡು ಎಷ್ಟು ಮಂದಿ ವಾಕಿಂಗ್ ಬರ್ತಾರ ನೋಡು. ನಮ್ಮ ಅತ್ತಿಗೆ ಏನು ದಾಡ್ಯಾಗಿದ್ದಿತ್ತು ಬರಾಕ? ಹಾಂ, ಬರಬಾರ್ದ? ಮುಂಜಾನೆ ಎದ್ದು ಅಡ್ಡಾಡ್ಕೊಂತ ಬರೇ ಅಲ್ಲೇ ಮಕ್ಕೊಂತ 8 ಗಂಟೆ ಮಟ. ಮತ್ತು ಮಕ್ಕೊಂಡ ಹಾಸಿಗ್ಯಾಗ ನನಗೆ ಏಳು ಏಳು ಅಂತ ಶುರು ಮಾಡಿರ್ತಾಳ. ಅವ್ವ, ನಾನಂತ ದಿನ ಇಲ್ಲೇ ವಾಕಿಂಗ್ ಬಂದು ವ್ಯಾಯಾಮ ಮಾಡಿ ಹೊಕ್ಕನ್ವ ಯವ್ವ. ಇನ್ನು ದಿನ ಬಂದು ಬಂದು ಹಿಂಗೆ ವ್ಯಾಯಾಮ ಮಾಡಕತ್ತೀನಿ ಅಂದ್ರೆ ಇನ್ನು ನೋಡಿ ಹೆಂಗಕ್ಕನ ಹಂಗೆ ಸ್ಲಿಮ್ ಆಗಿ ಹಾಕನಿ. ಅವ್ವ, ದಿನ ಬಂದು ಹಿಂಗೆ ವ್ಯಾಯಾಮ ಮಾಡ್ತಾನವ ಇನ್ನು. ಆದರೂ ವ್ಯಾಯಾಮ ಮಾಡಿದ್ರಾಗೂ ಏನೋ ಒಂಥರ ಖುಷಿ ಐತೆ ನೋಡು. ಹಿಂಗೆ ಮಾಡ್ಬೇಕು ನೋಡಿ ದಿನ. ಕೈ ಮೈ ಎಲ್ಲ ಹಿಡ್ದಂಗಾಗಿತ್ತು ನೋಡಿ. ಎರಡು ಸಲ ವ್ಯಾಯಾಮ ಮಾಡಿದ ಬಿಟ್ಲೆ ಹೆಂಗಾತ್ ನೋಡಿ. ನಮ್ಮ ಅತ್ತೆ ಮನ್ಯಾಗ ಹುಡುಕಿ ಆಡ್ಕೊಂತ ಏನು ಮಾಡಕತ್ತಿರ್ತಾಳೆ ಏನು, ನನ್ನ ಹೇಳಿಲ್ಲ ಕೇಳಿಲ್ಲ ಹಂಗ ಬಂದನಿ. ಎಷ್ಟು ಹುಡುಕಿ ಆಡ್ತಾಳೋ ಏನು, ಏನು ಕತಿನ ಅಂದಂಗ ಹೇಳ್ಯಾರ ಬರ್ಬೇಕಾಗಿತ್ತು ಅನ್ನೋ ಒಂದು ಮಾತು. ಮತ್ತೆಲ್ಲಿ ಹುಡುಕ್ತಾಳ ಏನೋ ಪೈ. ಅವ್ವ, ಹೇಳಿ ಬಂದಿದ್ರ ಆಕೆ ಬಿಡ್ತಿದ್ದಿಲ್ಲ ಬಿಡ. ಆಕೆ ಮೊದ್ಲ ಬೈತಾಳ. ಅಲ್ಲಿ ಯಾರ ಮನೆಗೆ ಹೋಗಿ ಕುಂತ್ರೆ. ಇನ್ನು ವ್ಯಾಯಾಮ ಮಾಡಕ್ಕೆ ಹೋಗ್ಕನಿ ಅಂದ್ರೆ ಬಿಡ್ತಿದ್ಲ ಆಕೆ, ನನ್ನ ಕಳಿಸ್ತಿದ್ದಿಲ್ಲ ಬಿಡು. ಹೇಳ್ದಂಗೆ ಬಂದಿದ್ದ ಚಲೋ ಆಗೈತಿ. ಅವ್ವ, ಆದರೂ ಮುಂಜಾನೆ ನಿಮ್ಮ ಮಾವು ಚಾ ಕೊಡು, ನಿನ್ ಗಂಡ ಚಾ ಕೊಡು, ಅದನ್ನ ಮಾಡಿ ಇದನ್ನ ಮಾಡಿ ಅನ್ನೋದ್ರಾಗ ಇಲ್ಲಿ ವ್ಯಾಯಾಮ ಮಾಡ್ದ ಚಲೋ ನೋಡು. ಮನ್ಯಾಗ ಅಷ್ಟೆಲ್ಲ ಓಡಾಡಿ ಹಾರೆ ಮಾಡಿದ್ರು ಇಲ್ಲಿ ಮಾಡೋಷ್ಟು ಖುಷಿ ಅಲ್ಲಿ ಸಿಗಂಗಿಲ್ಲ ನೋಡಿ. ಏನು ಮಾಡೋದು? ದೀಮ್ ತಕ್ಕಡಿಂ ದೀಮ್ ದೀಮ್. ಅಪ್ಪ, ಕೈ ಎಷ್ಟು ನೋವು ಆತು ನೋಡು. ಹಿಂಗೆ ಹಿಡಿದು ಸಮಾಧಾನ ಆಕತ್ ನೋಡಿ. ಹಿಂಗ ಮಾಡಿದ್ರೆ ಎರಡು ಮೂರು ಸಲ. ಯವ್ವ, ಈಗೇನು ಮಾಡಕತ್ತಾಳೆ ಯವ್ವ ಇಲ್ಲಿ? ಇಲ್ಲಿ ಬಂದಾಳ ನೀಕಿ? ಅದಕ್ಕೆ ಅನ್ಕೊಂಡು ನಾನು ನೋಡಿ ನಾನು. ಅಯ್ಯ, ಇದಕ್ಕೇನಾಗ ಜಡ್ಡು ಹಂಗೆ ನಿಂತೈತಿ? ಹಾ, ಮನ್ಯಾಗ ವಾರೆ ಬಗಸಿ ಎಲ್ಲ ಬಿಟ್ಟು ಎಲ್ಲಿ ಬಂದಾಳೆ ಯವ್ವ ಈಕಿ? ಹಾ, ನಾ ಎಲ್ಲ ಹುಡುಕಾಡೋದಾತ, ಎಲ್ಲಾರನ್ನ ಕೇಳೋದಾತ, ಇಲ್ಲಿ ಬಂದು ಏನ್ ಮಾಡತ್ತಾಳೆ ಈಕಿ? ಮೀನಾಕ್ಷಿ, ಮೀನಾಕ್ಷಿ! ಅಯ್ಯ, ನಮ್ಮ ಅತ್ತೆ ಒದರ್ದಂಗ ಆತಲ್ಲ. ಇಲ್ಲಿ ಬಂದಾಳ ಈಕಿ. ಅದ ಇಲ್ಲೇನು ಬರ್ತಾಳ ಬಿಡು. ನಾ ಬಂದಿದ್ದಾರ ಗೊತ್ತಿಲ್ಲ ಬಿಟ್ಟಿಲ್ಲ, ಈಕಿಗೆ ಯಾರು ಹೇಳ್ತಾರ? ಆದ್ರೂ ದನಿ ನಮ್ಮ ಅತ್ತಿದ ಇದು. ಅಲ್ಲ, ಮನ್ಯಾನ ಹಾರೆ ಬಗಸಿ ಎಲ್ಲ ಬಿಟ್ಟು ಮುಂಜಾನೆ ಎದ್ದು ಇಲ್ಲಿ ಬಂದಿಯಲ್ಲ ನೀನು? ಹಾ, ಏನ ಅಲ್ಲಿ ನಿನ್ ಗಂಡಗ್ ಡಬ್ಬಿ ಕಟ್ಬೇಕು, ಕೆಲ್ಸಕ್ಕೆ ಹೋಕ್ಕನ. ಇಲ್ಲಿ ಬಂದು ಹಿಂಗ್ ಮಾಡಕತ್ರ ಏನದು? ಆ ಮನ್ಯಾಗ ಚಾ ಇಲ್ಲ, ಏನಿಲ್ಲ, ಅಂಗಳ ಕಸ ಇಲ್ಲ, ಎಲ್ಲ ಬಿಟ್ಟು ಬಂದಾಳ ಈಕಿ ಇಲ್ಲಿ ವಾಕಿಂಗ್ ಮಾಡಾಕ. ನಾ ಎಲ್ಲರ ಮನೆ ಅಡ್ಡಾಡಿದ್ದೆ ಮುಂಜಾನೆ ಎದ್ದು, ಒಂದು ಹುರುಪೆಲ್ಲ ಅಡ್ಡಾಡಿ ಎಲ್ಲ ನೋಡಿ. ಆ ಹಿಂದಗಡೆ ಅಲ್ಲಿ ಓಣ್ಯಾಗ ಹೋಗೋ ಮಂದಿ ಕೇಳಿದೆ ನಾನು, ಯಾಕಡೆ ಹೋದ್ಲು ಯಾಕಡೆ ಹೋದ್ಲು ಅಂತೇಳಿ. ಹಿಂಗ್ ಹೋದ್ ನೋಡ್ರಿ ಅಂದಿದ್ದಕ್ಕ ಮತ್ತೆ ಹಿಂಗ್ ತಡಿ, ಇಲ್ಲೇ ಹೋಗಿರ್ಬೇಕು ಈಕಿ, ನಿನ್ನ ಅನ್ನಕತ್ತಿದ್ಲ ಅಂತೇಳಿ ಮತ್ತೆ ನಿನ್ನ ಇಲ್ಲಿ ಹುಡ್ಕೊಂಡು ಬಂದಿ ನೋಡ್ ನಾನು. ನಡಿ ಮನೆಗೆ, ಹಾರೆ ಮಾಡಿ ನಡಿ. ಇಲ್ಲಿ ಬಂದ ಈಕಿ ವ್ಯಾಯಾಮ ಮಾಡಕ್. ಹೂವಾ ಅತ್ಯಾರ, ನೆಮ್ಮದಿ ನಿಂತ ಮುಂಜಾನೆ ಎದ್ದು ಮನ್ಯಾಗ ವಡಾ ವಡ ಹಸ್ತೀರ ಅಂತೇಳಿ ಇಲ್ಲಿ ಬಂದ ನೋಡ್ ನಾನು. ಹಾ, ನಾನು ಯಾಕ ನನ್ನ ಮೈ ಕೈ ಎಲ್ಲ ವಜ್ಜಾದಂಗ ಅನ್ಸಾತಿದ್ದು. ಒಂದಿಟ್ಟು ವ್ಯಾಯಾಮರ ಮಾಡಿದ್ರ ಆತ, ದಪ್ಪಗೆ ಅನ್ಸಾಕತ್ತ ಅಂತೇಳಿ ಇಲ್ಲಿ ಬಂದ್ರೆ, ಇಲ್ಲಿ ಬಂದ್ರೆ ನೀವು ಹುಡುಕೊಂಡು. ಅಯ್ಯ, ನನ್ನ ಕರ್ಮ, ಎಲ್ಲಿ ಹೋಗ್ಬೇಕ್ರಿಪ್ಪ ನಾನು? ನಾ ಬರ್ತಾನೆ ಹೋಗ್ರಿ ಹಿಂದಾಗಡೆ.
ಪಾರೆ ಬಗಸಿ ಎಲ್ಲ ಬಿಟ್ಟು ಬಂದಾಳ ಈಕಿ ವ್ಯಾಯಾಮ ಮಾಡಕ್. ನಡಿ ಮನಿಗೆ ನಡಿ ಸರಳ, ಅಡಿಗೆ ಮಾಡ್ಬೇಕಲ್ಲೇ. ಮುಂಜಾನೆ ಅಡಿಗಿಲ್ಲ ಆಂಬ್ಲಿಲ್ಲ, ಬಂದಿಲ್ಲಿ ಇದು ಮಾಡಕತ್ರ. ಹೋಗ್ರಿ ಪಾತ್ಯ, ನನಗೆ ಅಡಿಗೆ ಮಾಡಿ ಮಾಡಿ ಬರೇ ಅಡಿಗೆ ಮಾಡುದು, ಚಾ ಮಾಡುದು, ಬಾಂಡೆ ತಿಕ್ಕುದು, ಕಸ ಹೊಡಿದು, ಅರಿಬಿ ಒಗಿದು, ಇದನ್ನ ಮಾಡಿ ಮಾಡಿ ಜೀವನಾನ ವೈಕಂದು ಬ್ಯಾಸರ ಹೋಗೈತ್ರಿ ನನಗೆ. ಅದಕ್ಕೆ ಚೇಂಜ್ ಇರ್ಲಿ ಅಂತೇಳಿ ಒಂದ್ ಸ್ವಲ್ಪ ಇಲ್ಲಿ ವ್ಯಾಯಾಮ ಮಾಡಕ್ ಬಂದನಿ. ಸುಮ್ಮನೆ ನನಗೆ ಕೆಣ್ಕಕ್ ಹೋಗ್ಬೇಡ್ರಿ, ಮನೆಗೆ ಹೋರಿ. ನಾ ಅಂತೂ ಈಗ ಬರಂಗಿಲ್ಲ. ಒಂದ್ ಸ್ವಲ್ಪ ಹೊತ್ತು ಬಿಟ್ಟು ವ್ಯಾಯಾಮ ಮಾಡಿ ಆರಾಮ ಒಂದಿಟ್ಟು ಕುಂತು ಹಿಂದಾಗಡೆ ಬರ್ತಾನಂತ. ಸರಳ ನಡಿ ಈಗ ಮನೆಗೆ, ಮತ್ತಿಲ್ಲ ಅಂದ್ರೆ ನೋಡು ನಿನ್ ಗಂಡಗ ಫೋನ್ ಹಚ್ಚಿ ಹೇಳ್ತಾನಂತ. ನಡಿ ಮನೆಗೆ, ನಾನು ಸರಳ ನಡಿ. ನೀವೇನಾರ ಮಾಡ್ಕೊರಿಪ್ಪ, ಯಾರಿಗಾರ ಹಚ್ಕೋರಿ, ಏನಾರ ಮಾಡ್ಕೊರಿ. ನಾನಂತೂ ಈಗ ಬರಂಗಿಲ್ಲ, ನೀವು ಹೋಗ್ರಿ ಅತ್ತಾರ. ಸುಮ್ಮನೆ ನಾನು ತಲೆ ಕೆಡಿಸ್ಬೇಡ್ರಿ ನೀವು. ಅಲ್ಲ, ನೀ ಹೇಳಿದ್ ಯಾಕೆ ತಿಳ್ಕೋದಿಲ್ಲ ನೀ ಹೆಣ್ಮಗಳು? ಆ ಮನ್ಯಾಗ ಅಡಿಗಿಲ್ಲ ಅಂಬ್ಲಿಲ್ಲ ಎಲ್ಲ ಬಿಟ್ಟು ಇಲ್ಲಿ ಬಂದು ಹಿಂಗ ವ್ಯಾಯಾಮ ಮಾಡ್ಕೊಂಡು ನಿಂತ್ರೆ ಹೆಂಗ ಅದು? ಮೀನಾಕ್ಷಿ, ತಿಳ್ಕೊಂಡಿಟ್ಟು. ತಿಳ್ಕೊಳಲ್ರಿ ಅತ್ತಾರ. ಬರ್ತಾನಂತ ಹೇಳಂಗಿಲ್ರಿ, ಈಗ ಬರ್ತಾನ ಹೋಗ್ರಿ. ನಾ ಎಲ್ಲ ನೀವು ಹೋಗ್ರಿ, ನಾ ಬರ್ತಾನ. ನಾ ಇನ್ನೊಂದ್ ಸ್ವಲ್ಪ ವ್ಯಾಯಾಮ ಮಾಡ್ಬೇಕು, ವ್ಯಾಯಾಮ ಮಾಡಿ ಬರ್ತಾನೆ. ಇಲ್ಲ ಅಂದ್ರೆ ಇಲ್ಲೇ ಮಕ್ಕೊಂಡ್ಬಿಡ್ತಾನೆ ನೋಡ್ರಿ ನಾ ಸುಮ್ಮನೆ. ಇಲ್ಲ ಅಂದ್ರೆ ನೀವು ಸುಮ್ಮನೆ ಹೋದ್ರೆ ಚಲೋ. ಈಗ ವ್ಯಾಯಾಮ ಮಾಡಿ ಇಟ್ಟೊತ್ತು ಬಿಟ್ಟು ಬರ್ತಾನೆ. ಇಲ್ಲ ಅಂದ್ರೆ ತಣ್ಣಗೆ ಇಲ್ಲೇ ಮಕ್ಕೊಂಬಿಡಂಗ. ಇನ್ನೊಮ್ಮೆ ಲಾಸ್ಟ್ ಕೇಳ್ತಾನೆ, ಬಂದ್ರ ಚಲೋ. ಈಗ ಸರಳ ಮನೆಗೆ ನಡಿ, ಸುಮ್ಮನೆ ಹೇಳಾಕತ್ತಾನ ನೋಡು. ನಾನಂತೂ ಈಗ ಬರೋದಿಲ್ಲ ನೋಡ್ರಿ ಅತ್ತಾರ, ನೀವು ಬೇಕಾದ್ ಮಾಡ್ರಿ, ನಾ ಬರೋದಿಲ್ಲ. ನಾ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟ ಬರಕ್ಕೆ. ಬೇಕಂದ್ರೆ ನೀವು ನನ್ನ ಜೊತೆ ಬರ್ರಿ, ಇಲ್ಲೇ ವ್ಯಾಯಾಮ ಮಾಡೋದಂತ ಇಬ್ರು ಕೂಡಿ. ಆರೋಗ್ಯಕ್ಕೆ ಚಲೋ ವ್ಯಾಯಾಮ. ಬರ್ರಿ. ನೋಡ್ರಿ ಎಷ್ಟು ದಪ್ಪ ಆಗ್ಬಿಟ್ಟೆ ನಾನು. ದಪ್ಪ ಆಗಿದ್ಕ ನಾ ವ್ಯಾಯಾಮ ಮಾಡಕ್ ಬಂದ. ಇಬ್ರು ಕೂಡ ಮಾಡೋಣ ಬರ್ರಿ ಇಲ್ಲ ಸುಮ್ಮನೆ. ಅಲ್ಲ, ನನಗೂ ವ್ಯಾಯಾಮ ಮಾಡೋಣ ಬಾ ಅಂತೀಯಲ್ಲ ನೀನು, ಮನೇಲಿ ಹಾರೆ ಯಾರು ಮಾಡ್ತಾರ ಅಂತ ನಾನು. ಯವ್ವ, ಏನ್ ಕುಡಿದೆ ಯವ್ವ ನೀ ನನಗೆ ಹೆಣ್ಮಗಳು. ತಡಿ, ಅದು ಹೆಸರು ಬಡ್ಯಾಕ ಫೋನ್ ಹಚ್ತಾನ ತಡಿ. ಫಸ್ಟ್ ನಿನಗೆ ಅನ್ಬಾರ್ದು, ಅವಂಗ ಬುದ್ಧಿಲ್ಲ. ಅವಂಗ ಬುದ್ಧಿ ಇದ್ರೆ ಹಿಂಗ್ಯಾಕೆ ಇರ್ತಿತ್ತು? ಹೆಂಡತಿ ಹೆಂಗೆ ಇಟ್ಕೋಬೇಕು ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಅವಂಗ ಹಚ್ತಾನ ತಡಿ ಫೋನ್. ಹಚ್ಚಿ ಹೇಳ್ರಿ ಹಂಗಾರ, ಲಘು ಹೇಳ್ರಿ. ಅಲ್ಲ, ಈಕಿಗೇನ್ ಹುಚ್ಚು ಹುಟ್ಟಿದೈತಿ ಈಕಿಗೆ ವ್ಯಾಯಾಮ ಮಾಡೋದು? ತಿನ್ನಬೇಕಾರ ಒಂದಿಟ್ಟು ಕಮ್ಮಿ ತಿಂದ್ರೆ, ಅತಿ ಆದ್ರ ಅಮೃತಿನ ವಿಷ ಅಂತ. ತಿನ್ನೋ ಮಟ ತಿಂತಿ ಜಗ್ಗಷ್ಟು. ಈಗ ಅದು ವಜ್ಜಾಗೈತಿ, ಇದು ವಜ್ಜಾಗೈತಿ, ಮೈ ವಜ್ಜಾಗೈತಿ ಅಂತೇಳಿ ಇಲ್ಲಿ ವ್ಯಾಯಾಮ ಮಾಡಕ್ ಬಂದಿದ್ದಿ. ಅದೇ ಮನ್ಯಾಗ ಒಂದ್ ಸ್ವಲ್ಪ ಕಮ್ಮಿ ತಿಂದ್ರೆ ಅಷ್ಟ್ರು ಉಣ್ಣು ಊಟ ನೀವು ಒಬ್ಬಕ್ಕೆ ಉಣ್ತೀವ. ಅಯ್ಯ, ಹೌದು ಬಿಡ್ರಿ ಅತ್ತಾರ, ಅಷ್ಟ್ರು ಉಣ್ಣು ಊಟ ನಾ ಒಬ್ಬಕ್ಕೆ ಉಣ್ತಾನಿ. ನೀವೇನು ಪಾಪ ಉಣ್ಣೋದೇ ಇಲ್ಲ. ನೋಡಿದ್ರೆ ಗೊತ್ತಾಕತ್ ಬಿಡ್ರಿ, ನಾನು ಊಟ ಜಾಸ್ತಿ ಮಾಡ್ತಾನೆ, ನೀವು ಜಾಸ್ತಿ ಮಾಡ್ತೀರಾ ಅಂತೇಳಿ ಗೊತ್ತಾಗ್ಯಾಕತಿ. ನಾ ಕೇಳಿ ಅದನ್ನ. ಅಯ್ಯ, ನಾ ಒಂದ್ ಹೊತ್ತು ರೊಟ್ಟಿ ತಿಂದೆ ಅಂದ್ರೆ ಹೊಟ್ಟೆ ತುಂಬ, ಮತ್ತೆ ಹೊಳ್ಳಿ ಅಡಿಗೆ ಮನೆ ಸನಿಕ್ ಹೋಗೋದಿಲ್ವಾ? ನಿನ್ನಂಗ ಅಲ್ಲಿ ಆಡ್ ಮೇದಂಗ್ ಮೇಯ್ತಿರ್ತೀವ ಯಾವಾಗ ನೋಡಿದ್ರು. ಅದಕ್ಕೆ ಬರ್ತದ ಅದು ಹೊಟ್ಟಿಗೆ ಮೈ ಎಲ್ಲ ಬರ್ತದ. ಮತ್ತೆ ನೀನ ಬಾಯಿ ಹಿಡ್ತಿಂತ ಇಟ್ಕೊಂಡ್ರೆ ಹಿಂಗ್ ವ್ಯಾಯಾಮ ಮಾಡೋ ಪರಿಸ್ಥಿತಿನೂ ಬರಂಗಿಲ್ಲ, ಏನಿಲ್ಲ. ಹೌದು ಪಾಪ, ನೀವೆಷ್ಟು ತೆಳ್ಳಗದಿರಿ ನೋಡಲ್ಲ ರೀ ಅತ್ತಾರೆ. ಅದಕ್ಕೆ ನೋಡ್ರಿ ಅಲ್ಲಿ, ನೋಡ್ರಿ ಅಲ್ಲಿ, ನಿಮ್ಮಂತರ ನಿಮ್ಗಿಂತ ಡಬಲ್ ಡಬಲ್ ಅದಾರ ನೋಡ್ರಿ ಅಲ್ಲಿ. ಹೆಂಗ್ ಬಂದಾರ ನೋಡ್ರಿ ವ್ಯಾಯಾಮ ಮಾಡಕ. ನೀವು ಇಷ್ಟು ದಪ್ಪ ಅದಿರಿ, ಮತ್ತೆ ನೋಡಿದ್ರೆ ಹಿಂಗೆ ಕೊಚ್ಕೊಂತೀರಿ. ಸುಮ್ಮನೆ ವ್ಯಾಯಾಮ ಮಾಡ್ರಿ ನನ್ನ ಜೊತೆ, ಆರೋಗ್ಯಕ್ಕೆ ಚಲೋ. ಹೇಳಿದ ಮಾತು ಕೇಳ್ರಿ ಒಂದ್ ಸ್ವಲ್ಪ.